ವಿದ್ಯಾರ್ಥಿಗಳು ಮತ್ತು ಪಾಲಕರು ಯಾವುದೇ ಕಾರಣಕ್ಕೂ ಆತಂಕ ಪಡುವ ಅಗತ್ಯವಿಲ್ಲ. ದಾಂಡೇಲಿಯಲ್ಲಿ ಸೊರಗಾವಿ ಶಾಲೆಯ ಅಧ್ಯಕ್ಷ ಟಿ.ಎಸ್. ಸೊರಗಾವಿ ಹೇಳಿಕೆ. ವಿದ್ಯಾರ್ಥಿಗಳು ಮತ್ತು ಪಾಲಕರು ಯಾವುದೇ ಕಾರಣಕ್ಕೂ ಆತಂಕ ಪಡುವ ಅಗತ್ಯವಿಲ್ಲ. ಶಾಲೆಯ ಮಾನ್ಯತೆ ರದ್ದುಪಡಿಸಿರುವುದನ್ನು ಪ್ರಶ್ನಿಸಿ ಸರ್ಕಾರದ ಕಾರ್ಯದರ್ಶಿಗಳು, ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಲಾಗಿದ್ದು, ಅರ್ಜಿ ವಿಚಾರಣೆಗೆ ಬರಲಿದೆ. ಆದ್ದರಿಂದ ಶಾಲೆಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಪಾಲಕರು ಯಾವುದೇ ಗೊಂದಲ ಮತ್ತು ಆತಂಕಕ್ಕೆ ಒಳಗಾಗದೆ ಸೊರಗಾವಿ ಶಾಲೆಯಲ್ಲಿ ಪ್ರಸಕ್ತ ವರ್ಷದ ಶೈಕ್ಷಣಿಕ ಚಟುವಟಿಕೆಯನ್ನು ಮುಂದುವರಿಸಬೇಕೆಂದು ದಾಂಡೇಲಿ ನಗರದ ಸೊರಗಾವಿ ಇಂಟರ್ನ್ಯಾಷನಲ್ ಸ್ಕೂಲಿನ ಅಧ್ಯಕ್ಷರಾದ ಟಿ.ಎಸ್. ಸೊರಗಾವಿ ಅವರು ಶನಿವಾರ ರಾತ್ರಿ ಎಂಟೂವರೆ ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ನಾವು ಈಗಾಗಲೇ ನಮ್ಮ ಶಾಲೆಯ ಮಾನ್ಯತೆಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿರ್ದೇಶಕರು ಧಾರವಾಡ ಅಪರ ಆಯುಕ್ತರ ಕಾರ್ಯಾಲಯದಲ್ಲಿ ಅವರು ಒಮ್ಮೆ ರದ್ದುಪಡಿಸಿದ್ರು. ಅದನ್ನು ಪ್ರಶ್ನೆ ಮಾಡಿ ಅಪರ ಆಯುಕ್ತರ ಕಚೇರಿಯಲ್ಲಿ ನ್ಯಾಯಾಲಯದಲ್ಲಿ ಅವರು ಪ್ರಶ್ನೆ ಮಾಡಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿತ್ತು. ಆ ವಿಚಾರಣೆ ನಿನ್ನೆ ಇಪ್ಪತ್ತನೇ ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಮುಗಿದೈತಿ. ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಕ್ತಾಯಗೊಂಡಿತ್ತು. ಅದರಂತೆ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅವರ ಹಿಂದಿನ ಆದೇಶನ ಎತ್ತಿ ಹಿಡಿದೆವು ಅನ್ನುವಂಥದ್ದು ಒಂದು ಆದೇಶ ಆಯಿತು. ಆದ ಕೂಡಲೇ ನಾವೇನು ಮಾಡಿದೀವು, ಇಪ್ಪತ್ತನೇ ತಾರೀಕಿಗೆ ಆದಂಥ ಅವರ ಆದೇಶನ ತಗೊಂಡು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರದ ಕಾರ್ಯದರ್ಶಿಗಳು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ನ್ಯಾಯಾಲಯದಲ್ಲಿ ಹೂಡೀವಿ. ಅದರಂತೆ ಆ ಆ ರೀತಿ ಇರುವುದರಿಂದ ಯಾವುದೇ ನಮಗೆ ತೊಂದರೆ ಇರುವುದಿಲ್ಲ. ಮತ್ತು ಅವು ಏನೈತಿ, ಇವೆಲ್ಲ ವಿಚಾರಣೆಗಳು ಮುಂದೆ ನಡೀತಾವೆ. ಸ್ಕೂಲಿಗೆ ಸ್ಕೂಲ್ ನಡೆಸಲಿಕ್ಕೆ ಯಾವ ನಮ್ಮದೇನು ಪ್ರಾಬ್ಲಮ್, ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ. ಯಾರೂ ಹೆದರಂತೆ ಹೆದರುವಂಥ ಅವಶ್ಯಕತೆ ಇರುವುದಿಲ್ಲ.
ಈಗ ಅಪರ ಆಯುಕ್ತರು ಆ, ಮಾನ್ಯತೆಯನ್ನು ರದ್ದುಪಡಿಸಿದ್ದೀವಿ ಎನ್ನುವಂತಹ ಆ, ಅವ್ರದ್ದು ಆದೇಶವನ್ನು, ನಿರ್ದೇಶನವನ್ನು ನೀಡಿದ್ದಾರೆ. ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ಆ ಶಾಲೆ ನಿಮ್ಮ ಶಾಲೆಯಲ್ಲಿರುವ ವಿದ್ಯಾರ್ಥಿಗಳ ಪಾಲಕರಿಗೆ ಆ, ತಮ್ಮ ತಮ್ಮ ಮಕ್ಕಳನ್ನು ಇನ್ನಿತರ ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ಪ್ರವೇಶ ಅವಕಾಶಕ್ಕೆ ನಾವೆಲ್ಲ ಸೂಚನೆಯನ್ನು ಈಗಾಗಲೇ ನೀಡಿದ್ದೀವಿ ಆ, ಅಂತ ಎನ್ನುವ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಿರುವಾಗ ನಿಮ್ಮ ಆ, ಶಾಲೆಯಲ್ಲಿರುವ ವಿದ್ಯಾರ್ಥಿಗಳ ಪಾಲಕರಲ್ಲಿ ಒಂದು ಎಲ್ಲೋ ಒಂದು ಕಡೆ ಅವರ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಎಲ್ಲೋ ಒಂದು ಕಡೆ ಗೊಂದಲಕ್ಕೆ ಮತ್ತಷ್ಟು ಮತ್ತಷ್ಟು ಅವಕಾಶ ಮಾಡಿಕೊಟ್ಟಂತೆ ಆಗ್ತಾ ಇದೆ ಅಲ್ಲ ಇದು?
ಆ ರೀತಿ ಏನು ಗೊಂದಲ ಅನ್ನುವಂಥದ್ದು ಏನಿಲ್ಲ. ಮತ್ತು ಯಾವ ಮಕ್ಕಳನ್ನು ಬೇರೆ ಸ್ಕೂಲಿಗೆ ಹೋಗುವಂಥ ಅವಶ್ಯಕತೆಯೂ ಇರುವುದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾವೀಗಾಗಲೇ ಸರ್ಕಾರದ ಕಾರ್ಯದರ್ಶಿಗಳು ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲು ಮಾಡಿರುವುದರಿಂದ ಯಾವುದು ಅಂಥದ್ದೇನು ತೊಂದರೆ ಅಂತೂ ಇರುವುದಿಲ್ಲ. ಮತ್ತು ಅವ್ರ ಬ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಅಪರ ಅಪರ ಆಯುಕ್ತರ ಕ ಆದೇಶನ ಹಿಡ್ಕೊಂಡು ಮಾತಾಡಿರ್ಬೋದು. ಆದ್ರೆ ಇಲ್ಲಿ ನಮಗೆ ಈಗೇನು ಅದು ಇದು ನೋಟಿಸ್ ಬರ್ತದೆ ಅವರಿಗೆ, ಒಂದು ಸೋಮವಾರದ್ದು ಬರ್ಬೋದು.
ಹ್ಞೂ
ಬಂದಾಗ ಅದ್ರದ್ದು ಅದು ಅನುಭವ ಆಗ್ತೈತೆ ಅವ್ರಿಗೆ. ಅವ್ರ ಮುಂದೆ ಅಲ್ಲಿ ವಿಚಾರಣೆಗೆ ಹಾಜರಾಗಬೇಕಾಗ್ತದೆ.
ಹ್ಞೂ ಈಗ ನಿಮ್ಮ ಶಾಲೆ ದಾಂಡೇಲಿಯಲ್ಲಿ ಆರಂಭವಾಗಿ ಎಷ್ಟು ವರ್ಷ ಆಯಿತು?
ಸುಮಾರು ಹನ್ನೆರಡು ವರ್ಷ.
ಈಗ ನಿಮ್ಮ ಶಾಲೆಯಲ್ಲಿ ಈ ತನಕ ಎಷ್ಟು ಮಕ್ಕಳು ಕಲ್ತೋದ್ರು?
ಸುಮಾರು ನಾಲ್ಕು ಬ್ಯಾಚ್ ಈಗಾಗಲೇ ಪಾಸಾಗಿ ಹೋಗಿದ್ದಾರೆ. ಒಂದು ಎರಡು ನೂರ ಐವತ್ತು ಮಕ್ಕಳು ಪಾಸಾಗಿ ಹೋಗಿದ್ದಾರೆ.
ಹ್ಮ್. ಈಗ ನಿಮ್ಮ ಪ್ರೆಸೆಂಟ್ ಈಗ ನಿಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಎಷ್ಟಿದೆ?
ಒಂಬತ್ತು ನೂರಕ್ಕಿಂತಲೂ ಹೆಚ್ಚಿಗೆ.
ಇನ್ನೊಂದು ಬಿಲ್ಡಿಂಗ್ ಭಾಳ ಹಳೆದು, ಮಕ್ಕಳ ಭವಿಷ್ಯದ ಆರೋಗ್ಯದ ಹಿತದೃಷ್ಟಿಯಿಂದ ಅಥವಾ ಮಕ್ಕಳ ಜೀವದ ಹಿತದೃಷ್ಟಿಯಿಂದ ಹಳೆದು ಹಳೆದು ಎನ್ನುವಂತಹ ಆ, ಚರ್ಚೆಗಳು ನಡೀತಾ ಇದೆ. ಏನಾದರೂ ಬಿಲ್ಡಿಂಗ್ ಬಗ್ಗೆ ಏನಾದರೂ ಟೆಸ್ಟ್ ಗಿಸ್ಟ್ ಏನಾದರೂ ಮಾಡಿದ್ರಾ? ಅದರ ಜ- ಇದರ ಬಗ್ಗೆ, ಕ್ವಾಲಿ ಗುಣಮಟ್ಟದ ಬಗ್ಗೆ?
ಹೌದು, ನಾವು ಪ್ರತಿ ವರ್ಷ ಪ್ರತಿ ವರ್ಷವೂ ಟೆಸ್ಟ್ ಮಾಡಿಸ್ತೀವಿ. ಒ ಈ ಫೆಬ್ರವರಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಪ್ಪತ್ತ್ನಾಲ್ಕರಲ್ಲಿ V V D engineering college Haliyal ಅವರಿಂದ ಮಾಡಿಸಿದ್ದೀವಿ.
ಈಗ ಯಾವಾಗ ಮಾಡಿಸಿದ್ರಿ? ಯಾರ ಹತ್ರ ಮಾಡಿಸಿದ್ರಿ? ಹ್ಞೂ.
ಅವರು ಕೂಡ ಗುಣ ಒಳ್ಳೆಯ ಗುಣಮಟ್ಟದ ಐತಿ, ಭವಿಷ್ಯ ಐತಿ ಅದಕ್ಕಂತ ಕೊಟ್ಟಿದ್ದಾರೆ. ಆದ್ರೂ ಮತ್ತು ನಮಗೂ ಸಮ್ ಕೆಲವೊಂದು ಜನ ಭಾಳ ಹೇಳಕತ್ತಿದ ಕೂಡಲೇ ಮತ್ತು ಏನು ಮಾಡಿದ್ವಿ ನಾವು, ಬಿ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜ್ ಹುಬ್ಳಿ ಅಲ್ಲಿಂದ ಲ್ಯಾಬಿಸ್ಟ್ ಲ್ಯಾಬಿಸ್ಟ್ ಕರೆಸಿ ಮೂರು ಥರ ಚೆಕ್ ಚೆಕ್ ಮಾಡಿಸಿವಿ. ಒಂದು ಸ್ಲ್ಯಾಬು, ಒಂದು ಬೀಮು, ಒಂದು ಕಾಲಮ್, ಮೂರು ಚೆಕ್ ಮಾಡಿಸಿದ್ರು. ಮೂರು ಸೆವೆಂಟಿ ಫೈವ್ ಪರ್ಸೆಂಟ್ ಗುಣಮಟ್ಟದ್ದಿದೆ ಅನ್ನುವಂಥದ್ದು. ಸುಮಾರು ಈಗಿನ ಬಿಲ್ಡಿಂಗ್ ಎಂಟು ಹತ್ತು ವರ್ಷದ ಬಿಲ್ಡಿಂಗ್ ಯಾವ ರೀತಿ ಇರ್ತಾವೋ ಅದೇ ರೀತಿ ಅಂತ ಗುಣಮಟ್ಟ ಇದೆ ಅನ್ನುವಂಥ ರಿಪೋರ್ಟ್ ಅವರು ಕೂಡ ಕೊಟ್ಟಿದ್ದಾರೆ.
ಓಕೆ.